Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಮೇಕೆ ಕಾಲು ಸೂಪ್ ಮಾಡ್ತಾಯಿದ್ದೀವಿ. ಇದರಲ್ಲಿ 6 ಕಾಲಿದ್ದಾವೆ ಮೇಕೆ ಕಾಲು. ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ಕೋತಾ ಇದ್ದಾರೆ ನಮ್ಮಮ್ಮ. ಅಲ್ಲೆಲ್ಲ ಕಪ್ಪು ಕಪ್ಪು ಆಗಿದೆ ಅಲ್ಲ, ಅದೆಲ್ಲ ಫುಲ್ಲು ಕ್ಲೀನ್ ಮಾಡಿ ನೆಕ್ಸ್ಟು ವಾಶ್ ಮಾಡ್ತಾರೆ. ಇದೆಲ್ಲ ಇಷ್ಟು ಕ್ಲೀನ್ ಮಾಡಿಲ್ಲ ಅಂದರೆ ಟೇಸ್ಟೇ ಸಿಗೋದಿಲ್ಲ ಸೂಪು. ಸೊ ಅದಕ್ಕೋಸ್ಕರ ಫುಲ್ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಇದಂತೂ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಏನಕ್ಕಂದರೆ ಬ್ರೆಸ್ಟ್ ಮಿಲ್ಕಲ್ಲೆಲ್ಲ ಹೋಗುತ್ತೆ ಪಾಪುಗೆ, ಕ್ಯಾಲ್ಶಿಯಮ್ಮು ಎಲ್ಲ ಸಿಗುತ್ತೆ. ಆ್ಯಂಡ್ ಪಾಪು ಕೂಡ ಗಟ್ಟಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮಂತ್ಲಿ 4 ಸತಿ ಆದರೂ ಸೂಪು, ಮಟನ್ ಸೂಪ್ ಕುಡಿತಾ ಇರಬೇಕು. ಮೇಕೆ ಕಾಲು ಸೂಪು ಆ್ಯಂಡ್ ಮಟನ್ನು ತಿನ್ನಬೇಕು ಚಿಕನ್ಗಿಂತ. ಸೊ ಅದಕ್ಕೋಸ್ಕರ ನಮ್ಮಮ್ಮ ಮಾಡಿಕೊಡ್ತಾರೆ ಕಾಲು ಸೂಪ್ನ. ನೋಡಿ ಎಷ್ಟು ಇದು ಗಲೀಜಿದೆ. ಸೊ ಅದಕ್ಕೋಸ್ಕರ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ಹೋಟೆಲೆಲ್ಲ ಹಂಗೆ ಹಾಕ್ಬಿಡ್ತಾರೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಿದ್ರೇ ಸಖತ್ ಟೇಸ್ಟು. ಆ್ಯಂಡ್ ಒಂದು ಸತಿ ವಾಶ್ ಮಾಡಿ ಕ್ಲೀನಾಗಿ ತೊಳ್ಕೊಬೇಕು. ನೋಡಿ, ಈ ಥರ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು 2 ಟೈಮ್ಸ್ ಕ್ಲೀನಾಗಿ ತೊಳ್ಕೊಬೇಕು. ಕ್ಲೀನಾಗಿ ತೊಳಿಬೇಕು ಇದನ್ನು. ಆ ಸ್ಮೆಲ್ಲೆಲ್ಲ ಇರುತ್ತಲ್ಲ, ಆ ಸ್ಮೆಲ್ ಹೋಗೋದಕ್ಕೇ ಅರಿಶಿನ ಹಾಕೊಳ್ಳೋದು. ಅರಿಶಿನ ಹಾಕೊಂಡು ಕ್ಲೀನಾಗಿ ಕ್ಲೀನ್ ಮಾಡಿದ್ರೆ ಏನು ಸ್ಮೆಲ್ ಏನು ಇರೋದಿಲ್ಲ.
ಇವಾಗ ಮೇಕೆ ಕಾಲು ಸೂಪ್ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ: ಕೊತ್ತಂಬರಿ, ಟೊಮೆಟೊ, ಜಿಂಜರ್, ಈರುಳ್ಳಿ, ಟೊಮೆಟೊ ಆ್ಯಂಡ್ ಜಿಂಜರ್, ಎರಡು ಮೆಣಸು, ಲವಂಗ, ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದಾರೆ. ಹಾಗೆ ಸ್ವಲ್ಪ ಧನಿಯಾ ತೊಗೊಂಡಿದ್ದಾರೆ. ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ನಮ್ಮ ಬಾಣಂತಿಯರಿಗೆ ಕೊಡೋ ಹಾಗಿಲ್ವಲ್ಲ, ಸೊ ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕ್ತಾರೆ ನಮ್ಮಮ್ಮ. ಒಣಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಮೂರು ಈರುಳ್ಳಿನ ಕ್ಲೀನಾಗಿ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಬ್ರೌನಿಷ್ ಕಲರಿಗೆ ಬಂದ್ರೇ ಈರುಳ್ಳಿ ತುಂಬ ಟೇಸ್ಟಾಗಿ ಅಡುಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿಯಲ್ಲೂ ಅಷ್ಟೇ ಹೆಲ್ತಿ ಇರುತ್ತೆ ಬೆಳ್ಳುಳ್ಳಿ. ಸೊ ಆ್ಯಂಡ್ ಎರಡು ಚಕ್ಕೆ ಹಾಕ್ಕೋಬೇಕು. ಇವೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ನೀವೇ ಹಾಗೇನೆ. ಒಂದು ಎಂಟು ಮೆಣಸು ಹಾಕ್ತಿದ್ದಾರೆ. ಮೆಣಸು ಮತ್ತು ಬೆಳ್ಳುಳ್ಳಿ, ಲವಂಗ ಶೀತಕ್ಕೆಲ್ಲ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಮ್ಮನೇಲಿ ಸ್ವಲ್ಪ ಮೆಣಸು, ಲವಂಗ ಎಲ್ಲ ಜಾಸ್ತಿನೇ ಯೂಸ್ ಮಾಡ್ತೀವಿ. ಏನಕ್ಕಂದರೆ ಬಾಣಂತಿ ಅಲ್ವಾ, ಶೀತ ಆಗಬಾರ್ದು ಅಂತ ಜಾಸ್ತಿನೇ ನಮ್ಮಮ್ಮ ಲವಂಗ, ಬೆಳ್ಳುಳ್ಳಿ ಆ್ಯಂಡ್ ಲವಂಗ, ಮೆಣಸೆಲ್ಲ ತುಂಬ ಜಾಸ್ತಿನೇ ಯೂಸ್ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಎರಡು ಒಣಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಏನಕ್ಕಂದರೆ ಬಾಣಂತಿಯವ್ರಿಗೆ ಹಸಿಮೆಣ್ಸಿನ್ಕಾಯಿ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾರೆ ನಮ್ಮಮ್ಮ. ಎಲ್ಲ ಅಡುಗೆಗೂ ನನಗೆ ಅಂತ ಸಪ್ರೇಟಾಗಿ ಮಾಡಿದ್ರೆ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡೋದು. ಆ್ಯಂಡ್ ಸ್ವಲ್ಪ ಧನಿಯಾ ಕಾಳು ಪುಡಿ ಹಾಕ್ತಾಯಿಲ್ಲ ಇಲ್ಲಿ, ಕಾಳು ಹಾಕ್ತಾ ಇರೋದು, ಧನಿಯಾ ಕಾಳು. ನೋಡಿ, ಧನಿಯಾ ಕಾಳು ಹಾಕಬೇಕು. ಇವೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ನಾವು ಮನೆಯಲ್ಲೇ ಇದೆಲ್ಲ ಮಾಡೋದು. ಒಂದು ಚಿಕನ್ ಸಾಂಬಾರಿಗೂ ಅಷ್ಟೇ ಧನಿಯಾ ಪುಡಿ, ಮೆಣಸಿನ್ಕಾಯಿ ಎಲ್ಲ ನಮ್ಮ ಮನೆಯಲ್ಲೇ ಪುಡಿ ಮಾಡಿ.
ಆಮೇಲೆ ಒಂದು 3 ಟೊಮೆಟೊ, ಆಮೇಲೆ ಕೊತ್ತಂಬರಿ ಇದನ್ನು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಇವೆರಡು ಏನಕ್ಕೆ ಲಾಸ್ಟಿಗೆ ಹಾಕಬೇಕು ಅಂದರೆ ಇದೆಲ್ಲ ಏನು ಬೇಗ ಫ್ರೈ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಟೊಮೆಟೊ ಮತ್ತು ಕೊತ್ತಂಬರಿ ಲಾಸ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಅದಕ್ಕೆ ಮಿಕ್ಸಿಗೆ ಸರ್ವ್ ಮಾಡ್ಕೋತಾ ಇದ್ದೀವಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು ಇದನ್ನು ಫುಲ್ ಸಾಫ್ಟಾಗಿ. ಅವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಮಿಕ್ಸಿ ಮಾಡ್ಕೋಬೇಕು. ಆ್ಯಂಡ್ ಇದನ್ನು
2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಇವಾಗ ಈರುಳ್ಳಿ ಹಾಕಬೇಕು. ನಾವು ತೊಗೊಂಡಿರೋದು 6 ಮೇಕೆ ಕಾಲು. ಸೊ ಅದಕ್ಕೆ 3 ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಈ ಥರ ಬ್ರೌನಿಶ್ ಕಲರ್ ಆದಮೇಲೆ ಕಾಲು ಹಾಕ್ತಿದ್ದಾರೆ ನೋಡಿ. ಅರಿಶಿನ ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಬಾಣಂತಿಯರಿಗೆ ಆ್ಯಂಡ್ ಬಸ್ರಿಯವರಿಗೆ ತುಂಬ ಒಳ್ಳೆಯದು ಇದು ಕಾಲು ಸೂಪು. ನಮ್ಮಮ್ಮ ಮಾಡೋದು ಎಷ್ಟು ಟೇಸ್ಟಿ ಆಗಿರುತ್ತೆ ಆ್ಯಂಡ್ ಹೆಲ್ತಿ ಕೂಡ ಕಾಲು ಸೂಪು. ಬಸ್ರಿಯವರಂತೂ ಕುಡಿಬೇಕು ಜಾಸ್ತಿ. ಬಾಣಂತಿಲೂ ಅಷ್ಟೇ, ಮಗು ಎಲ್ಲ ಗಟ್ಟಿ ಆಗೋಕ್ಕೆ ಚೆನ್ನಾಗಿ ಚೆನ್ನಾಗಿ ಹಾಲು ಬರುತ್ತೆ ಅನ್ನೋಕ್ಕೋಸ್ಕರ ಕಾಲು ಸೂಪ್ ಅಂತೂ ವೀಕ್ಲಿ 2 ಟೈಮ್ಸ್ ಅಂತೂ ನಮ್ಮನೇಲಿ ಮಾಡ್ತಾ ಇರ್ತಾರೆ.
ಒಂದು 5-6 ವಿಸಿಲ್ ಆದಮೇಲೆ ಈ ಥರ ಮಸಾಲೆ ಅಪ್ಲೈ ಮಾಡ್ಕೋಬೇಕು. ಮಸಾಲೆ ಹಾಕಾದ್ಮೇಲೆ ಸ್ವಲ್ಪ ಈರುಳ್ಳಿ, ಟೊಮೆಟೊ ಅವಾಗಲೇ ಹೆಚ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಮತ್ತೆ ಒಂದು 2 ವಿಸಿಲ್ ಹಾಕ್ಸ್ಬೇಕು. ಇವಾಗಲೇ ಚೆನ್ನಾಗಿ ಬೆಂದಿರುತ್ತೆ. ಸೊ ಮಸಾಲೆ ಎಲ್ಲ ಹಿಡೀಲಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದೆರಡು ವಿಸಿಲ್ ಹಾಕ್ಸ್ಬೇಕು. ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ 2 ವಿಸಿಲ್ ಹಾಕ್ಸಿದ್ರೆ ಸಾಕು. ನೋಡಿ, ಮಸಾಲೆ ಹಾಕ್ಕೋಬೇಕು. ಇದು ಬರೀ ಅರಿಶಿನ, ಟೊಮೆಟೊ, ಈರುಳ್ಳಿ ಹಾಕಿದ್ವಲ್ಲ ಅಷ್ಟು ಬೆಂದಿರೋದು. ಇವಾಗ ಮಸಾಲೆ ಎಲ್ಲ ಅಪ್ಲೈ ಮಾಡಾದಮೇಲೆ ಮತ್ತೆ ಒಂದೆರಡು ವಿಸಿಲ್ ಹಾಕ್ಸ್ಬೇಕು. ಇವಾಗಲೇ ಆಲ್ಮೋಸ್ಟ್ ಬೆಂದಿರುತ್ತೆ ಕಾಲೆಲ್ಲ.
ಬೆಂದಿದ್ಯಾ?
ಸೊ ಮತ್ತೆ ಒಂದೆರಡು 2 ವಿಸಿಲ್ ಹಾಕ್ಸ್ಬೇಕು. 2 ವಿಸಿಲ್ ಆಯಿತು ನೋಡಿ, ಈ ಥರ ರೆಡಿಯಾಗಿದೆ ಕಾಲು ಸೂಪು. ನೀವು ಟ್ರೈ ಮಾಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕಂತೂ. ಕಾಲು ಸೂಪು ಕುಡಿಯೋಷ್ಟು ಆರೋಗ್ಯ ಚೆನ್ನಾಗಿರುತ್ತೆ. ಮೇಕೆ ಕಾಲು ಸೂಪಾರಾಗಲಿ, ಕುರಿ ಕಾಲು ಏನಾರ ತುಂಬಾ ಒಳ್ಳೆಯದು ಕಾಲು ಸೂಪಂತೂ. ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು. ಪಾಪು ಎಲ್ಲ ಗಟ್ಟಿ ಆಗುತ್ತೆ, ಮೈಕೈಟ್ಟೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫೈನಲ್ ಲುಕ್ಕು. ನನಗಂತೂ ಸಖತ್ ಇಷ್ಟ ಕಾಲು ಸೂಪಂತೂ. ನಾನು ಚಿಕ್ಕವಳಿದ್ದಾಗ ಎಲ್ಲ ಮಟನ್ನೇ ತಿಂತಾ ಇರಲಿಲ್ಲ. ಆಮೇಲೆ ಬೆಳೀತಾ ಬೆಳೀತಾ ನಮ್ಮಮ್ಮ ಮಾಡೋ ಟೇಸ್ಟ್ ಅಂತೂ ನಂಗೆ ಸಖತ್ ಇಷ್ಟ.
ಸಾಕು.
ಕಾಲು ಸೂಪು ಇನ್ನೂ ಬೇಕು ಬೇಕು ಅಂತೀವಿ. ಮಂತ್ಲಿ ಒಂದು 4-5 ಸತಿ ಮಾಡಿದ್ರು. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನೀವು ನಿಮ್ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much ಇಷ್ಟವರೆಗೂ ನೋಡಿದ್ದಕ್ಕೆ. Thank you very much. And 500 subscribe ಆಗಿದ್ದೀರಾ, thank you very much.
ಹಿಂಗೆ
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸಖತ್ತಾಗಿ.
ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಫೈನಲ್ ಲುಕ್ ನೋಡಿ ಲಾಸ್ಟಲ್ಲಿ ಹಾಕ್ತೀನಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡಿ, ಓಕೆನಾ? ಆಲ್ಮೋಸ್ಟ್ ಎಲ್ಲ ಮನೇಲೂ ಮಾಡ್ತೀರಾ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್, ಅಲ್ಲಿವರೆಗೂ ಕೀಪ್ ವಾಚಿಂಗ್. ಬಾಯ್ ಬಾಯ್.